ನೋಡಿ, ನಾವೆಲ್ಲರಿಗೂ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ. ನೋಡಿ, ಇಂತಹ ಮಳೆಯಲ್ಲಿ ಮರ ಬಿದ್ದು ಈ ಎಲೆಕ್ಟ್ರಿಕಲ್ ವೈರ್ ಎಲ್ಲ ಕಟ್ಟಾಗಿದೆ. ಇಂಥ ಮಳೆಯಲ್ಲಿ ಸಹ ಅವ್ರು ನೋಡಿ ಏನು ಲೆಕ್ಕ ಮಾಡಿ ನಮಗೋಸ್ಕರ ನಿಸ್ವಾರ್ಥತೆಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಈ ಮಳೆಯಲ್ಲಿ ನಿಜವಾಗಿ ಒಂದು ಲೈಕ್ ಎಲ್ಲರೂ ಕೊಡಬೇಕು ದಯವಿಟ್ಟು, ಯಾಕಂದ್ರೆ ಇದು ಒಂಥರ ಸೇನೆ ಇದ್ದಾಗೆ ನಮ್ದು. ನೋಡಿ, ನಾವೆಲ್ಲರಿಗೂ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ. ನೋಡಿ, ಇಂತಹ ಮಳೆಯಲ್ಲಿ ಮರ ಬಿದ್ದು ಈ ಎಲೆಕ್ಟ್ರಿಕಲ್ ವೈರ್ ಎಲ್ಲ ಕಟ್ಟಾಗಿದೆ. ಇಂಥ ಮಳೆಯಲ್ಲಿ ಸಹ ಅವ್ರು ನೋಡಿ ಏನು ಲೆಕ್ಕ ಮಾಡಿ ನಮಗೋಸ್ಕರ ನಿಸ್ವಾರ್ಥತೆಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಈ ಮಳೆಯಲ್ಲಿ ನಿಜವಾಗಿ ಒಂದು ಲೈಕ್ ಎಲ್ಲರೂ ಕೊಡಬೇಕು ದಯವಿಟ್ಟು, ಯಾಕಂದ್ರೆ ಇದು ಒಂಥರ ಸೇನೆ ಇದ್ದಾಗೆ ನಮ್ದು. ದಯವಿಟ್ಟು ಎಲ್ಲರೂ ಇದಕ್ಕೆ ಒಂದು ಮೆಚ್ಚುಗೆ ಕೊಡಿ. ನೋಡಿ, ನಾವೆಲ್ಲರಿಗೂ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ. ನೋಡಿ, ಇಂತಹ ಮಳೆಯಲ್ಲಿ ಮರ ಬಿದ್ದು ಈ ಎಲೆಕ್ಟ್ರಿಕಲ್ ವೈರ್ ಎಲ್ಲ ಕಟ್ಟಾಗಿದೆ. ಇಂಥ ಮಳೆಯಲ್ಲಿ ಸಹ ಅವ್ರು ನೋಡಿ ಏನು ಲೆಕ್ಕ ಮಾಡಿ ನಮಗೋಸ್ಕರ ನಿಸ್ವಾರ್ಥತೆಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಈ ಮಳೆಯಲ್ಲಿ ನಿಜವಾಗಿ ಒಂದು ಲೈಕ್ ಎಲ್ಲರೂ ಕೊಡಬೇಕು ದಯವಿಟ್ಟು, ಯಾಕಂದ್ರೆ ಇದು ಒಂಥರ ಸೇನೆ ಇದ್ದಾಗೆ ನಮ್ದು. ದಯವಿಟ್ಟು ಎಲ್ಲರೂ ಇದಕ್ಕೆ ಒಂದು ಮೆಚ್ಚುಗೆ ಕೊಡಿ. ನೋಡಿ, ನಾವೆಲ್ಲರಿಗೂ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ. ನೋಡಿ, ಇಂತಹ ಮಳೆಯಲ್ಲಿ ಮರ ಬಿದ್ದು ಈ ಎಲೆಕ್ಟ್ರಿಕಲ್ ವೈರ್ ಎಲ್ಲ ಕಟ್ಟಾಗಿದೆ. ಇಂಥ ಮಳೆಯಲ್ಲಿ ಸಹ ಅವ್ರು ನೋಡಿ ಏನು ಲೆಕ್ಕ ಮಾಡಿ ನಮಗೋಸ್ಕರ ನಿಸ್ವಾರ್ಥತೆಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಈ ಮಳೆಯಲ್ಲಿ ನಿಜವಾಗಿ ಒಂದು ಲೈಕ್ ಎಲ್ಲರೂ ಕೊಡಬೇಕು ದಯವಿಟ್ಟು, ಯಾಕಂದ್ರೆ ಇದು ಒಂಥರ ಸೇನೆ ಇದ್ದಾಗೆ ನಮ್ದು. ದಯವಿಟ್ಟು ಎಲ್ಲರೂ ಇದಕ್ಕೆ ಒಂದು ಮೆಚ್ಚುಗೆ ಕೊಡಿ. ನೋಡಿ, ನಾವೆಲ್ಲರಿಗೂ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ. ನೋಡಿ, ಇಂತಹ ಮಳೆಯಲ್ಲಿ ಮರ ಬಿದ್ದು ಈ ಎಲೆಕ್ಟ್ರಿಕಲ್ ವೈರ್ ಎಲ್ಲ ಕಟ್ಟಾಗಿದೆ. ಇಂಥ ಮಳೆಯಲ್ಲಿ ಸಹ ಅವ್ರು ನೋಡಿ ಏನು ಲೆಕ್ಕ ಮಾಡಿ ನಮಗೋಸ್ಕರ ನಿಸ್ವಾರ್ಥತೆಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಈ ಮಳೆಯಲ್ಲಿ ನಿಜವಾಗಿ ಒಂದು ಲೈಕ್ ಎಲ್ಲರೂ ಕೊಡಬೇಕು ದಯವಿಟ್ಟು, ಯಾಕಂದ್ರೆ ಇದು ಒಂಥರ ಸೇನೆ ಇದ್ದಾಗೆ ನಮ್ದು. ದಯವಿಟ್ಟು ಎಲ್ಲರೂ ಇದಕ್ಕೆ ಒಂದು ಮೆಚ್ಚುಗೆ ಕೊಡಿ.
ನೋಡಿ, ನಾವೆಲ್ಲರಿಗೂ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ. ನೋಡಿ, ಇಂತಹ ಮಳೆಯಲ್ಲಿ ಮರ ಬಿದ್ದು ಈ ಎಲೆಕ್ಟ್ರಿಕಲ್ ವೈರ್ ಎಲ್ಲ ಕಟ್ಟಾಗಿದೆ. ಇಂಥ ಮಳೆಯಲ್ಲಿ ಸಹ ಅವ್ರು ನೋಡಿ ಏನು ಲೆಕ್ಕ ಮಾಡಿ ನಮಗೋಸ್ಕರ ನಿಸ್ವಾರ್ಥತೆಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಈ ಮಳೆಯಲ್ಲಿ ನಿಜವಾಗಿ ಒಂದು ಲೈಕ್ ಎಲ್ಲರೂ ಕೊಡಬೇಕು ದಯವಿಟ್ಟು. ಯಾಕಂದ್ರೆ ಇದು ಒಂಥರ ಸೇನೆ ಇದ್ದಾಗೆ ನಮ್ದು. ದಯವಿಟ್ಟು ಎಲ್ಲರೂ ಇದಕ್ಕೆ ಒಂದು ಮೆಚ್ಚುಗೆ ಕೊಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.